Hi friends, welcome to Shree Nidhi cooking channel. ಇವತ್ತೊಂದು ಹುರುಳಿಕಾಳನ್ನು ಬಳಸ್ಕೊಂಡು ಒಂದು ತುಂಬ ಟೇಸ್ಟ್ ಆಗಿರುವಂಥ ಸೂಪರ್ ಆದಂಥ ತಿಳಿ ಸಾಂಬಾರು ಮಾಡೋದು ಹೇಳ್ಕೊಡ್ತಾ ಇದ್ದೀನಿ. ರಸಮ್ ಅಂತ ಬೇಕಾದರೆ ಹೇಳ್ಬೋದು, ತಿಳಿ ಸಾಂಬಾರು ಅಂತ ಬೇಕಾದರೆ ಹೇಳ್ಬೋದು. ಒಂದು ಸಲ ನೀವು ಊಟ ಮಾಡಿದ್ರೆ ಮತ್ತೆ ಮತ್ತೆ ಮಾಡ್ತಾನೆ ಇರ್ತೀರ. ಎಲ್ಲ ಗೆಸ್ಟ್ಗಳು ಬಂದ್ರೂ ಇದನ್ನು ಮಾಡಿಕೊಡ್ಬೇಕು ಅಂತ ತುಂಬ ಇಷ್ಟಪಟ್ಕೊಂಡು ಮಾಡ್ತೀರಾ. ಅಷ್ಟು ಸೂಪರ್ ಟೇಸ್ಟಿಯಾಗಿರುತ್ತೆ ಈ ತಿಳಿ ಸಾಂಬಾರು. ಅನ್ನಕ್ಕೆ, ಮುದ್ದೆಗೆ, ಚಪಾತಿ ಎಲ್ಲದಕ್ಕೂ ತುಂಬಾ ಕಾಂಬಿನೇಷನ್ ಅದ್ಭುತವಾಗಿರುತ್ತೆ. ಹಾಗೆ ಹುರುಳಿಕಾಳನ್ನು ಬಳಸ್ಕೊಂಡು ಮಾಡಿರೋದ್ರಿಂದ ಹೆಲ್ತ್ಗೂ ಕೂಡ ತುಂಬಾ ಒಳ್ಳೆಯದು. ಎಲ್ಲೂ ಗೊತ್ತಾಗಲ್ಲ ಇದು ಹುರುಳಿಕಾಳನ್ನ ಬಳಸಿ ಮಾಡಿರುವಂಥ ತಿಳಿ ಸಾಂಬಾರು ಅಂತ, ಆದರೆ ಅದ್ಭುತ ರುಚಿಯಾಗಿರುತ್ತೆ. ಇದನ್ನು ಹೇಗೆ ಮಾಡೋದು ನೋಡೋಣ ಬನ್ನಿ. ನಾನಿಲ್ಲಿ ಒಂದು ದಪ್ಪ ಸೈಜ್ ನಿಂಬೆಹಣ್ಣು ಗಾತ್ರದ ಹುಣಸೆಹಣ್ಣಿಗೆ ನಾನು ಸ್ವಲ್ಪ ನೀರು ಹಾಕಿ ಅದನ್ನು ನೆನೆಸ್ಕೊತಾ ಇದ್ದೀನಿ. ಇಲ್ಲಿ ಒಂದು ಪಾನ್ನ ಬಿಸಿಗಿಟ್ಕೊಂಡು ಒಂದು 2ರಿಂದ 3 ಟೇಬಲ್ ಸ್ಪೂನಷ್ಟು ಧನಿಯಾ, ಹಾಗೆ 2 ಚಮಚ ಜೀರಿಗೆ, ಹಾಗೆ 1 ಚಮಚ ಕಾಳು ಮೆಣಸನ್ನ ನಾನು ಡ್ರೈ ರೋಸ್ಟ್ ಮಾಡ್ತಾಯಿದ್ದೀನಿ. ಇದನ್ನು ಲೋ ಫ್ಲೇಮಲ್ಲಿ ಚೆನ್ನಾಗಿ ಹುರ್ಕೋಬೇಕು. ಇದು ನಾವು ಏನು ಫ್ರೈ ಮಾಡಿ ಮಾಡಿ ಹಾಕ್ತೀವಿ, ಇದೇ ತುಂಬಾ ಟೇಸ್ಟ್ ಕೊಡೋದು ಈ ತಿಳಿ ಸಾಂಬಾರಿಗೆ. ಈಗ ನೋಡಿ, ಬಣ್ಣ ಎಲ್ಲ ಚೇಂಜ್ ಆಗಿ ಚೆನ್ನಾಗಿ ಹುರಿದು ರೆಡಿಯಾಗಿದೆ. ಇದನ್ನು ನಾನು ಇಲ್ಲೊಂದು ಸಪ್ರೇಟ್ ತಟ್ಟೆಗೆ ಹಾಕ್ತಾಯಿದ್ದೀನಿ. ಈಗ ಅದೇ ಪಾನ್ಗೆ ಒಂದು 2 ಟೇಬಲ್ ಸ್ಪೂನಷ್ಟು ಉದ್ದಿನಬೇಳೆ, ಹಾಗೆ 2 ಟೇಬಲ್ ಸ್ಪೂನಷ್ಟು ಕಡಲೆಬೇಳೆನೂ ಕೂಡ ಚೆನ್ನಾಗಿ ರೋಸ್ಟ್ ಮಾಡ್ಕೊಳ್ಳೋಣ. ಇದು ಕೂಡ ಚೆನ್ನಾಗಿ ರೋಸ್ಟ್ ಆಗಬೇಕು. ನೀವು ಒಂದು ಸಲ ಮಾಡಿ ವೀಕ್ಷಕರೇ, ತುಂಬಾ ಇಷ್ಟಪಡ್ತೀರ ಈ ತಿಳಿ ಸಾಂಬಾರನ್ನ. ನೋಡಿ, ಈಗ ಕಲರ್ ಇದು ಕೂಡ ಚೇಂಜ್ ಆಗಿದೆ. ಅದೇ ಪ್ಲೇಟ್ಗೆ ನಾವು ಇದನ್ನು ಕೂಡ ಸೇರಿಸ್ಕೊಳ್ಳೋಣ. ಹಾಗೆ ಒಂದು ಬೌಲಷ್ಟು ಕೊಬ್ಬರಿನ ನಾನಿಲ್ಲಿ ಹಾಕ್ತಾಯಿದ್ದೀನಿ. ಕೊಬ್ಬರಿನೂ ಕೂಡ ಸ್ವಲ್ಪ ಚೆನ್ನಾಗಿ ಹುರ್ಕೋಬೇಕು. ಇದು ನಾವು ಎಲ್ಲ ಈ ಥರ ಹುರಿದು ಮಾಡೋದ್ರಿಂದ ಈ ತಿಳಿ ಸಾಂಬಾರನ್ನ 2 ದಿವಸ 3 ದಿವಸ ಬೇಕಾದರೂ ಇಟ್ಕೋಬೋದು, ತುಂಬಾ ರುಚಿಯಾಗಿರುತ್ತೆ. ಈಗ ಕೊಬ್ಬರಿನೂ ಕೂಡ ತಟ್ಟೆಗೆ ಹಾಕ್ಕೊಳ್ಳೋಣ. ಇಲ್ಲಿ ಒಂದು 3ರಿಂದ 4 ಗುಂಟೂರು ಮೆಣಸಿಕಾಯಿ, ಹಾಗೆ ಒಂದು 4ರಿಂದ 5 ಬ್ಯಾಡಗಿ ಮೆಣಸಿಕಾಯಿನ ಸೇರಿಸ್ಕೊಂಡು ಇದನ್ನು ಚೆನ್ನಾಗಿ ಹುರ್ಕೋಬೇಕು. ನಾವು ಈ ರೀತಿ ಫ್ರೆಶ್ ಪೌಡರ್ ಮಾಡಿಕೊಂಡು ತಿಳಿ ಸಾಂಬಾರು ಮಾಡೋದ್ರಿಂದ ತುಂಬ ರುಚಿಯಾಗಿರುತ್ತೆ ಸಾಂಬಾರು. ಇಲ್ಲಾಂದರೆ ನೀವು ಜಾಸ್ತಿನೂ ಕೂಡ ಒಂದೇ ಸಲ ಮಾಡಿ ಪೌಡರ್ನ ಸ್ಟೋರ್ ಮಾಡಿ ಇಟ್ಕೋಬೋದು. ಯಾವಾಗ ಬೇಕಂದ್ರೆ ಆವಾಗ ಹಾಕ್ಕೊಂಡು ಮಾಡ್ಕೋಬೋದು. ಈಗ ಲಾಸ್ಟಲ್ಲಿ ನಾನು 1 ಕಪ್ಪಷ್ಟು ಹುರುಳಿ ಕಾಳನ್ನು ನಾನಿಲ್ಲಿ ಚೆನ್ನಾಗಿ ರೋಸ್ಟ್ ಮಾಡ್ತಾಯಿದ್ದೀನಿ. ಇದು ಚಿಟಪಟ ಅಂತ ಸಿಡಿದು ಬಣ್ಣ ಚೇಂಜ್ ಆಗಬೇಕು. ಇದನ್ನು ಇಲ್ಲಿ ಮಿಕ್ಸ್ ಮಾಡಿಕೊಂಡು ಒಂದು ನೈಸಾಗಿ ಪುಡಿ ಮಾಡ್ಕೊಳ್ಳೋಣ. ಇಲ್ಲಿ ನೋಡ್ತಾ ಇರ್ಬೋದು, ಚೆನ್ನಾಗಿ ಪುಡಿಯಾಗಿದೆ. ಇಲ್ಲೊಂದು ಪಾತ್ರೆನ ಬಿಸಿಗಿಟ್ಟು ಅದಕ್ಕೆ ಸ್ವಲ್ಪ ಎಣ್ಣೆನ ಸೇರಿಸ್ಕೊಳ್ಳೋಣ. ಈ ಒಗ್ಗರಣೆ ಮಾಡಿಕೊಂಡು ಈ ಪುಡಿಗಳನ್ನು ಹಾಕ್ಕೊಂಡ್ರೆ ಆಯಿತು, ತುಂಬ ಬೇಗ ಆಗುತ್ತೆ ಸಾಂಬಾರು. ನಾನಿಲ್ಲಿ ಸಾಸಿವೆ ಸ್ವಲ್ಪ ಒಣಮೆಣ್ಸಿನ್ಕಾಯಿ ಹಾಕಿದ್ದೀನಿ ಒಗ್ಗರಣೆಗೆ. ಹಾಗೆ ಒಂದೇ ಒಂದು ಸಣ್ಣ ಈರುಳ್ಳಿನ ಹೆಚ್ಕೊಂಡು ಹಾಕ್ತಾಯಿದ್ದೀನಿ.
ಈ ಒಗ್ಗರಣೆ ಚೆನ್ನಾಗಿ ಬೇಯಬೇಕು. ಇದು ಯಾರು ಬೇಕಾದರೂ ಬ್ಯಾಚುಲರ್ಸ್ ಕೂಡ ಮಾಡ್ಕೋಬೋದು. ಈ ತಿಳಿ ಸಾಂಬಾರು ಪೌಡರ್ ಒಂದು ಮಾಡಿಟ್ಕೊಂಡ್ರೆ ಆಯಿತು. ಬ್ಯಾಚುಲರ್ಸ್ಗಳು ಯಾರು ಬೇಕಾದ್ರೂ, ಚಿಕ್ಕವರು, ಅಡುಗೆ ಬರದೇ ಇರೋರು ಇದನ್ನು ತುಂಬ ಮಾಡ್ಕೋಬೋದು ಬೇಗ. ಇಲ್ಲೊಂದು 3 ಟೊಮೊಟೊನ ನಾನು ಸಣ್ಣದಾಗಿ ಹೆಚ್ಕೊಂಡು ಹಾಕ್ತಾಯಿದ್ದೀನಿ ಈ ಒಗ್ಗರಣೆಗೆ. ಯಾರಾದರೂ ಬೇಗ ಗೆಸ್ಟ್ಗಳು ಬಂದುಬಿಟ್ರೆ ಏನಪ್ಪ ಮಾಡೋದು ಸಾಂಬಾರು ಅನ್ನುವಾಗೆಲ್ಲ ಇದು ತುಂಬ ಚೆನ್ನಾಗಿ ಇರುತ್ತೆ, ಟೇಸ್ಟಾಗೂ ಕೂಡ ಇರುತ್ತೆ, ಬೇಗ ಮಾಡ್ಕೋಬೋದು. ಈ ಒಗ್ಗರಣೆ ಬೆಂದು ರೆಡಿ ಆಗ್ತಾಯಿದೆ. ಈ ರೀತಿ ಒಂದು ಒಗ್ಗರಣೆ ಸ್ವಲ್ಪ ಬೆಂದಾದ ನಂತರ ನಾವು ಮಾಡಿಟ್ಕೊಂಡಿರೋ ಪುಡಿನ ಇದಕ್ಕೆ ಮಿಕ್ಸ್ ಮಾಡ್ಕೊಳ್ಳೋಣ. ಇದು ಪುಡಿಯನ್ನು ಹುರಿಯಬೇಕಾದಂಥ ಅವಶ್ಯಕತೆ ಇರಲ್ಲ. ಇಮಿಡಿಯೇಟಾಗಿ ನಾವು ನೀರನ್ನ ಸೇರಿಸ್ಕೊಳ್ಳೋಣ. ನಮಗೆ ಎಷ್ಟು ಬೇಕು ಪ್ರಮಾಣದಲ್ಲಿ ಸಾಂಬಾರಾಗಬೇಕು ಅಷ್ಟನ್ನು ನೀರು ಸೇರಿಸ್ಕೋಬೇಕು. ನೀರಿಗೆ ತಕ್ಕಂತೆ ಪೌಡರ್ನ ಕೂಡ ಹಾಕ್ಕೋಬೇಕು. ಈಗ ನೋಡ್ತಾ ಇರ್ಬೋದು, ಇದು ತುಂಬ ಚೆನ್ನಾಗಿರುತ್ತೆ. ನಾವಿಲ್ಲಿ ಹುರುಳಿಕಾಳನ್ನು ಬಳಸಿದ್ದೀವಿ ಅಂತ ಎಲ್ಲೂ ಗೊತ್ತಾಗಲ್ಲ, ಬಟ್ ಹುರುಳಿಕಾಳು ಟೇಸ್ಟು ಸಾಂಬಾರಲ್ಲಿ ತುಂಬಾ ಒಳ್ಳೆ ಟೇಸ್ಟ್ ಕೊಡುತ್ತೆ, ಹಾಗೆ ಎನರ್ಜಿನೂ ಕೂಡ ಹೌದು. ಹಿಂದಿನ ಕಾಲದಲ್ಲಿ ಕುದುರೆಗಳಿಗೆ ಕೊಡ್ತಾಯಿದ್ರು ಈ ಹುರುಳಿಕಾಳನ್ನು. ಸೊ ಈಗ ನಾವು ಇದನ್ನೇ ಬಳಸ್ಕೊಂಡು ಡಿಫ್ರೆಂಟಾಗಿ ಅಡುಗೆ ಮಾಡ್ಬೋದು. ಈಗ ನೆನೆಸಿರೋ ಹುಣಸೆ ಹಣ್ಣು ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಇದಕ್ಕೆ ಸೇರಿಸ್ಕೊಳ್ಳೋಣ. ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದೆರಡರಿಂದ 3 ಮಳ್ಳು ಬಂದರೆ ಸಾಕು. ಲಾಸ್ಟಲ್ಲಿ ಸ್ವಲ್ಪ ರುಚಿಗೆ ತಕ್ಕಷ್ಟು ಬೆಲ್ಲನೂ ಕೂಡ ಸೇರಿಸ್ಕೋಬೇಕಾಗುತ್ತೆ. ಈ ಬೆಲ್ಲ ಬೇಕು ಅಂದವರೇ ಹಾಕೋಬೋದು, ಇಲ್ಲಾಂದರೆ ಸ್ಕಿಪ್ ಕೂಡ ಮಾಡ್ಬೋದು. ಆದರೆ ಬೆಲ್ಲ ಹಾಕಿದ್ರೆ ತುಂಬಾ ಒಂದು ಒಳ್ಳೆ ಟೇಸ್ಟ್ ಬರುತ್ತೆ ತಿಳಿ ಸಾಂಬಾರಿಗೆ. ಈಗ ನಾವು ಇದಕ್ಕೆ ಒಂದು 5 ನಿಮಿಷ ಬೇಯಿಸ್ಕೋಬೇಕಾಗುತ್ತೆ. ಒಂದು ತಟ್ಟೆನ ಮುಚ್ಚಿ ಬೇಯಿಸೋಣ. ನೋಡ್ತಾ ಇರ್ಬೋದು, ಈಗ ಎಷ್ಟು ಚೆನ್ನಾಗಿ ಮರಳಿ ರೆಡಿ ಆಗ್ತಾಯಿದೆ. ಲಾಸ್ಟಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಇದಕ್ಕೆ ಮಿಕ್ಸ್ ಮಾಡ್ಕೋಬೇಕು. ಎಷ್ಟು ಬೇಗ ರೆಡಿಯಾಗೋಯ್ತು ಹುರುಳಿಕಾಳು ತಿಳಿ ಸಾಂಬಾರು. ಅದ್ಭುತ ರುಚಿಯ ಈ ತಿಳಿ ಸಾಂಬಾರು ನಿಮಗೆಲ್ಲ ಇಷ್ಟ ಆದರೆ ಪ್ಲೀಸ್ ನಮ್ಮ ಶ್ರೀನಿಧಿ ಕುಕ್ಕಿಂಗ್ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಅದೇ ರೀತಿ ನಮ್ಮ ಮುಂದೆ ಒಳ್ಳೊಳ್ಳೆ ವೀಡಿಯೋ ಮಾಡೋಕ್ಕೆ ಹೆಚ್ಚು ಹೆಚ್ಚು ಪ್ರೋತ್ಸಾಹ ಮಾಡಿ ಅಂತ ಕೇಳ್ಕೊತಾ ಮುಂದಿನ ವೀಡಿಯೋ ಜೊತೆ ಮತ್ತೆ ಭೇಟಿಯಾಗೋಣ. Bye bye friends.